ಲೆಫ್ಟ್ ತಕೊಂಡ್ರೆ ಹೇಮಾವತಿ. ರೂಟ್ ಮಾತ್ರ ಸೂಪರ್ ಆಗೈತ್ರಿ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬಂದು ಮಡಕಶಿರ ಬಸ್ ಸ್ಟಾಪ್ ಅಲ್ಲಿ ಇದ್ದೀನಿ. ಎಲ್ಲಿಗಪ್ಪ ಹೋಗ್ತಾ ಇದೀನಿ ಅಂದ್ರೆ ಹೇಮಾವತಿಗೆ ಹೋಗ್ತಾ ಇದೀನಿ. ಇಲ್ಲಿಂದ ನೋಡ್ಬೋದು, ಹಿಂಗ್ ಹೋದ್ರೆ ನಾವು ಮಧುಗಿರಿಗೆ ಹೋಗ್ತೀವಿ. ಆದ್ರೆ ಹೇಮಾವತಿಗೆ ಹಿಂಗೆ ಸ್ಟ್ರೈಟ್ ಅಮರಾಪುರ ರೋಡ್. ಮಡಕಶಿರ ಜಾಸ್ತಿ ಜನಕ್ಕೆ ಅಲ್ಲಿವರೆಗೂ ಗೊತ್ತು, ಆದ್ರೆ ಮಡಕಶಿರ ಒಳಗಡೆ ಜಾಸ್ತಿ ಆಯ್ತು, ದೊಡ್ಡದು ಕಾಣಿಸಲ್ಲ ಅಷ್ಟೇ, ಒಳಗಡೆ ಬಂದ್ರೆ
ಗೊತ್ತಾಗುತ್ತೆ. ನನ್ನ ಕಡೆಯಿಂದ ನಿಮಗೆಲ್ಲ ರಿಕ್ವೆಸ್ಟ್ ಏನಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ಸ್ ಕೂಡ ಮಾಡಿ.
ನೀವು ಒಂದ್ ವೇಳೆ ಯಾರಾದ್ರೂ ಸಾಯಿಬಾಬಾ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಮಡಕಶಿರದಲ್ಲಿ ನೀವು ಇದೇ ಸ್ಟ್ರೈಟ್ ಸರ್ಕಲ್ ಇಂದ ಒಂದೇ ದಾರಿ. ಪರವಾಗಿಲ್ಲ, ದೇವಸ್ಥಾನ ಮಾತ್ರ ಸಾಯಿಬಾಬಾ ದೇವಸ್ಥಾನ ಚೆನ್ನಾಗಿದೆ. ಮೈನು ಈ ಸ್ಟೇಟ್ ಬ್ಯಾಂಕ್ ಆಗಿರ್ಬೋದು, ಈ ಪೋಸ್ಟ್ ಆಫೀಸು, ಗೌರ್ಮೆಂಟ್ ಹಾಸ್ಪಿಟಲ್ ಎಲ್ಲ ಈ ಸೈಡ್ ಇದಾವೆ. ಆ ಸೈಡ್ ಇದ್ರೆ ಮನುಷ್ಯರು ಇನ್ನ ಒಂಥರ ಚೆನ್ನಾಗಿರ್ತಿತ್ತು. ಒಂದ್ ಸೈಡ್ಗೆ ಇಟ್ಬಿಟ್ಟಿದಾರಪ್ಪ ಇವೆಲ್ಲ ಪ್ಲೇಸ್ಗಳು, ಒಂದ್ ಸೈಡ್ಗೆ ಆಗೋದು. ಮೈನ್ ಮೈನ್ ಆಫೀಸ್ಗಳೆಲ್ಲ, ಪೊಲೀಸ್ ಸ್ಟೇಷನ್ ಎಲ್ಲ ಒಂದ್ ಸೈಡ್ಗೆ, ಮನುಷ್ಯರು ಒಂದ್ ಸೈಡ್ಗೆ ಹಾಕ್ಬಿಟ್ಟಿದ್ದಾರೆ. ಇಲ್ಲಿಂದ ಹೇಮಾವತಿಗೆ ಬಂದ್ಬಿಟ್ಟು 30 ಕಿಲೋಮೀಟರ್ ಆಗುತ್ತೆ. 30ರಿಂದ 40 ನಿಮಿಷ ಕರೆಕ್ಟಾಗಿ ಹೋದ್ರೆ. ನಾವು ಇನ್ನ ಬ್ರೇಕ್ ಕೊಡ್ತೀನಿ, ನಾನು ಅಲ್ಲಿ ನಿಂತ್ಕೊಂತೀನಿ ಇಲ್ಲಿ ನಿಂತ್ಕೊಂತೀನಿ ಅಂದ್ರೆ ಗಂಟೆನೂ ಆಗುತ್ತೆ. ನಾವು ಹಂಗೆ ಪಾಗೋಡದಿಂದಾನೇ ಹೊರಟೋಗ್ಬೋದಾಗಿತ್ತು, ಆದ್ರೆ ಆ ಸೈಡ್ ಜಾಸ್ತಿ ಹಳ್ಳಿಗಳ ಮಧ್ಯೆ ಹೋಗೋದ್ರಿಂದ ರೋಡ್ ಇಷ್ಟು ಚೆನ್ನಾಗಿಲ್ಲ. ಹೋಗ್ಬೋದು ಒಂದ್ ಮಟ್ಟಕ್ಕೆ ಆಗ್ಲಿ, ಆದ್ರೆ ಈ ರೋಡ್ ಇದ್ದಂಗಿಲ್ಲ ಅದು. ಆ ರೋಡ್ ಟೈಮು ಜಾಸ್ತಿ ತಗೊಳುತ್ತೆ. ಇಲ್ಲಿಂದ ಅಸಲಿ ರೋಡ್ ಶುರು. ಇಲ್ಲಿಂದ ಅಮರಾಪುರದವರೆಗೂ ಒಂದೇ ರೋಡ್. ಅಂದ್ರೆ ಈ ರೂಟಲ್ಲೆಲ್ಲ ಆಲ್ಮೋಸ್ಟ್ ಈಗ ಮರಗಳು ಇರೋದೆ, ಇದೇ ತರ ಮರಗಳು ಇರ್ತವೆ ಜಾಸ್ತಿ. ಸಲ. ಇವಾಗ ಇಂಥ ಮರಗಳು ಎಲ್ಲ ಹೊಡೆದಾಕಿದ್ದಾರೆ ರೋಡ್ ಸೈಡ್ ಮರಗಳೆಲ್ಲ. ಹೈವೇಗಳು ಮಾಡ್ಬೇಕು, ರೋಡ್ ಸ್ವಲ್ಪ ದೊಡ್ಡದಾಗಿ ಮಾಡ್ಬೇಕು ಅಂತ ಇಂಥ ಮರಗಳೆಲ್ಲ ಹೊಡೆದಾಕ್ಬಿಟ್ಟಿರ್ತಾರೆ. ಓ, ಸಡನ್ ಆಗಿ ಹಿಂಗೆ ರೋಡ್ ಇಷ್ಟೊತ್ತು ಚೆನ್ನಾಗಿದ್ದು ಸಡನ್ ಆಗಿ ಇಂಥ ಅಧ್ವಾನದ ರೋಡ್ ಬಂದ್ರೆ ಹೆಂಗೆ? ಯಾವ್ದು ಬ್ರಿಡ್ಜು? ನೀರ್ ಬೇರೆ ಹೋಗ್ತಾ ಇದಾವೆ. ಈ ದಾರಿಯಲ್ಲಿ ಬೇಜಾರಾಗೋದೇನಂದ್ರೆ ಜಾಸ್ತಿ ಹಂಪ್ಸ್ಗಳಾಗ್ಬಿಟ್ಟಿದ್ದಾರೆ, ಜಾಸ್ತಿ ಸ್ಪೀಡ್ ಬ್ರೇಕ್ಗಳು ಇರ್ತವೆ ಈ ರೂಟಲ್ಲಿ, ಅದಕ್ಕರ್ಧ ಬೇಜಾರಾಗುತ್ತೆ. ಹಾಗೂ ಇನ್ನೊಂದು ಹಂಪ್ಸು. ನೋಡ್ತಾ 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 ಈ ರೂಟಲ್ಲಿ ಒಂದು ನೋಡಿ, ಇದು ಇಲ್ಲಿ ಕ್ರಾಸ್ ಮಾಡೋಷ್ಟು ಇನ್ನೊಂದು ಹಂಪ್ಸ್ ಬಂದೇ ಬರುತ್ತೆ. ಹೇಗೋ ಆಗ್ಬೇಕು ಅವ್ರ ಇಷ್ಟ, ಅದು ಮೈನ್ ರೋಡ್ ಅಲ್ಲಿ. ಏನೋ ಯಾವ್ದಾದ್ರು ಸ್ಕೂಲ್ ಹತ್ರನೋ ಇಲ್ಲಾಂದ್ರೆ ಹಾಕಿದ್ರೆ ಅದೊಂದು. ಮೈನ್ ಬಸ್ ಸ್ಟಾಪ್ ಅಲ್ಲಿ ಬರೀ ಹಂಪ್ಸ್ಗಳು ಹಾಕೊಂಡಿದ್ರೆ ಹೆಂಗಪ್ಪ? ಇದೆಲ್ಲ ಫಾರೆಸ್ಟ್ ಏರಿಯಾನ? ಎಷ್ಟೊತ್ತು ಫಾರೆಸ್ಟ್ ಅನ್ಕೊಂಡಿರ್ಲಿಲ್ಲ. ಓ, ನಾವಿನ್ನ ಸ್ಪೀಡ್ ಮೇಂಟೈನ್ ಮಾಡ್ತಾ ಇಲ್ಲ, ಆದಷ್ಟು ಸ್ಲೋ ಆಗಿ ಹೋಗೋಣ. ಯಾಕಂದ್ರೆ ಸ್ಪೀಡ್ ಆಗಿ ಹೋಗೋದು ಅಷ್ಟು ಸೇಫ್ ಅಲ್ಲ ಈ ರೂಟಲ್ಲಿ. ಏನಾಗ್ತದೆ, ಸ್ಪೀಡ್ ಬಗ್ಗೆ ಮಾತಾಡ್ತಾ ಇದ್ರೆ ಆಂಬುಲೆನ್ಸ್ ಇಲ್ಲೇ ನಿಂತ್ಕೊಂಡೈತೆ. ರೂಟ್ ಮಾತ್ರ ಸೂಪರ್ ಆಗೈತಿ, ಏನ್ ಹೇಳೋಕ್ಕಾಗಲ್ಲ. ಇಂಥ ಡೈವರ್ಷನ್ ಸ್ಪೀಡು ಎಳಿಬೇಕನ್ಸುತ್ತೆ, ಬೇಡ, ಆದ್ರೂ ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೇಕು, ಸ್ಲೋ ಆಗಿ ಹೋಗ್ಬೇಕು. ಎಲ್ಲ ಇದು ಫಾರೆಸ್ಟ್ ಏರಿಯಾ, ಯಾವ ಟೈಮಿಂದ ಏನ್ ಬರುತ್ತೋ ಗೊತ್ತಾಗಲ್ಲ ರೋಡ್ಗೆ. ಇಷ್ಟೊತ್ತು ನಾವು ಹೋಗಿರೋದೆಲ್ಲ ಫಾರೆಸ್ಟ್ ಮಧ್ಯೆ. ಇಲ್ಲಿ ಅದೇ ಇಲ್ಲಿ ಕೆರೆ ನೋಡ್ಬೋದು ನಾವು, ಕೆರೆ ಇದೆ ರೋಡ್ ಪಕ್ಕದಾಗೆ ಕೆರೆ. ಹೇಳಿದಲ್ವಾ, ಅದಕ್ಕೆ ಆಗ್ಲಿಂದ ಈ ರೂಟಲ್ಲಿ ಏನಕ್ಕಪ್ಪ ಒಂಥರ ಹೋಗಕ್ ಇಷ್ಟ ಆಗದಂತ ಇದ್ದ ಇಂಥದಕ್ಕೆ ಏನೋ ಒಂಥರ ಗೊತ್ತಿಲ್ಲದೆ ಒಂದು ಫೀಲಿಂಗ್ ಇಂಥ ರೂಟಲ್ಲಿ ಓಡಿಸ್ಬೇಕೆ, ಓಡ್ಸಕ್ಕೇನೋ ಒಂಥರ ಫೀಲಿಂಗ್ ಐತೆ. ಈ ಹಂಸ್ಗಳು ನೋಡಿದ್ರೆ ಬೇಜಾರಾಗುತ್ತೆ, ಎಲ್ಲಿ ನೋಡಿದ್ರೆ ಸ್ಪೀಡ್ ಬ್ರೇಕ್ಗಳು. ಇಲ್ಲಿ ಹೇಮಾವತಿಗೆ ಹೋಗ್ಬೇಕಂದ್ರೆ ಇಲ್ಲಿ ಲೆಫ್ಟ್ ತಕೊಂಡ್ರೆ ಹೇಮಾವತಿ, ನಾವು ಸ್ಟ್ರೈಟ್ ಹೋಗಿದ್ದೇವೆ ಅಂದ್ರೆ ಅಮರಾಪುರಕ್ಕೆ ಹೊರಟೋಗ್ತೀವಿ. ಇಲ್ಲಿಂದ ಒಂದು 6 ಕಿಲೋಮೀಟರ್ ಅನ್ಸುತ್ತೆ. ಮ್ಯಾಪಲ್ಲಿ ತೋರಿಸ್ತಾ ಇರೋದು ಬಂದ್ಬಿಟ್ಟು 10 ಕಿಲೋಮೀಟರ್ ಇದೆ ಇನ್ನ. ಆದ್ರೆ ಅಲ್ಲಿ ಬೋರ್ಡ್ ಹಾಕಿದ್ ನೋಡಿದ್ರೆ 6 ಕಿಲೋಮೀಟರ್ ಇದೆ ಹೇಮಾವತಿ.
ಇಲ್ಲಿಂದ ಮತ್ತೆ ಲೆಫ್ಟ್, ಇಲ್ಲಿ ಹಿಂಗ್ ಲೆಫ್ಟ್ ತಗೊಂತೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ನಂದಿ ವಿಗ್ರಹ ಐತೆ. ಸ್ಟ್ರೈಟ್ ರೈಟ್ ತಗೊಂಡ್ರೆ ಹೇಮಾವತಿ ನೋಡ್ಬೋದು. ಇವಾಗ ಈ ರೂಟಲ್ಲಿ ಒಂದು 5 ಕಿಲೋಮೀಟರ್ ಹೋದ್ರೆ ಹೇಮಾವತಿ ಬಂದ್ಬಿಡುತ್ತೆ. ಮುಕ್ಕಾಲು ಗಂಟೆ ಆದ್ಮೇಲೆ ಹೇಮಾವತಿಗೆ ರೀಚ್ ಆದ್ವಿ. ಅಲ್ಲಿ ರೈಟ್ ತಕೊಂಡು ಸ್ಟ್ರೈಟ್ ಹಿಂಗೆ ಬಂದ್ಬಿಟ್ರೆ ದೇವಸ್ಥಾನದ ಹತ್ರ ಕೊಂಡೋಗ್ತೀವಿ. ಅದರ ದೇವಸ್ಥಾನದ ಸ್ಟ್ರೈಟ್ ಒಂದೇ ರೂಟೆ, ದೇವಸ್ಥಾನದ ಹತ್ರಕ್ಕೆ ಬಂದ್ಬಿಡ್ತೀವಿ. ನೋಡ್ಬೋದು ಹೇಮಾವತಿಯ ಹೊರಗಡೆ ವ್ಯೂ ನೋಡ್ಬೋದು. ಹೇಮಾವತಿಯ ದೇವಸ್ಥಾನದ ಹೊರಗಡೆಯಿಂದ. ಇವತ್ತು ತುಂಬ ಬಿಸಿಲಿದೆ. ಎಲ್ಲ ದೇವಸ್ಥಾನದ ಥರನೇ ಇಲ್ಲಿ ಒಳಗಡೆ ಧ್ವಜಸ್ತಂಭ ಇರುತ್ತೆ. ಎಷ್ಟು ಸಾವಿರ ವರ್ಷಗಳ ಹಿಂದೆ ನಿರ್ಮಿಸಿರೋ ಧ್ವಜಸ್ತಂಭ ಇದು.
ನಾವು ದೇವಸ್ಥಾನದೊಳಕ್ಕೆ ಬಂದಿದ ತಕ್ಷಣ ನಮಗೆ ರೈಟ್ ಸೈಡ್ ಒಂದು, ಲೆಫ್ಟ್ ಸೈಡ್ ಒಂದು ದೇವಸ್ಥಾನಗಳು ಕಾಣಿಸ್ತವೆ. ಒಂದು ಗಣೇಶನ ದೇವಸ್ಥಾನ, ಇನ್ನೊಂದು ಕಾಲಭೈರವನ ದೇವಸ್ಥಾನ. ನಾನು ಅದು ತೋರಿಸ್ತೀನಿ. ಇದರ ಆಪೋಸಿಟ್ ಕಾಲಭೈರವನ ದೇವಸ್ಥಾನ ಇರುತ್ತೆ.
ಭೈರವ ಸ್ವಾಮಿ ದೇವಸ್ಥಾನ. ಈ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಭೈರವ ಸ್ವಾಮಿನೇ ಕ್ಷೇತ್ರಪಾಲಕರು ಅಂತಾರೆ. ನೋಡ್ಬೋದು, ಇದೇ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಒಳಗಡೆ ದೇವ್ರಿಗೆ ಅಭಿಷೇಕ ಮಾಡ್ತಾ ಇದ್ದಾರೆ, ನೋಡ್ಬೋದು. ನಾವು ಹಿಂಗೆ ಹೊರಗಡೆಗೆ ಹೋಗಿದ್ದೀವಿ ಅಂದರೆ ಎಡಗಡೆ ಹೊರಗಡೆ ಇನ್ನೊಂದು ದೇವಸ್ಥಾನ ಇದೆ. ಮಳೆ ಬಂದಿರೋದ್ರಿಂದ ನೀರಿದ್ದಾವೆ ಇವತ್ತು.
ನಮಗೆ ಕಾಣಿಸ್ತಾ ಇರೋ ದೇವಸ್ಥಾನ ಬಂದು ಅದು ಶಿವನ ದೇವಸ್ಥಾನನೇ. ಏನಂದರೆ ಅಲ್ಲಿ ಲಿಂಗದ ರೂಪದಲ್ಲಿ ದೇವರಿರ್ತಾರೆ. ಇಲ್ಲಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಏನಂದರೆ ಮನುಷ್ಯರ ರೂಪದಲ್ಲಿ ದೇವರಿರ್ತಾರೆ. ನೀವು ಯಾವುದಾದ್ರೂ ರಜೆಗಳ ಟೈಮಲ್ಲಿ ಇಲ್ಲ ಹಬ್ಬದ ಟೈಮಲ್ಲಿ ಬಂದರೆ ಇಲ್ಲೆಲ್ಲ ತುಂಬ ಜನ ಇರ್ತಾರೆ. ಆದರೆ ನೀವು ಮಿಕ್ಕಿದ ದಿನಗಳಲ್ಲಿ ಹೋದರೆ ಅಷ್ಟೊಂದು ಜನ ಇರಲ್ಲ. ನೀವು ನೋಡ್ಬೋದು ಈ ದೇವಸ್ಥಾನನ. ತುಂಬ ಹಳೆಯ ದೇವಸ್ಥಾನ ಆಗಿರೋದ್ರಿಂದ ಇಂಥ ದೇವಸ್ಥಾನಗಳಿಗೆ ಆದಷ್ಟುವರೆಗೂ ನೀವು ಗೋವಾಕ್ಕಾದರೆ ಹೋಗಿ. ಏಕೆಂದರೆ ಇಂಥ ದೇವಸ್ಥಾನಗಳು ಇನ್ನೊಂದು 30-40 ವರ್ಷಕ್ಕೆ ಇರ್ತಾವೋ ಇರಲ್ಲೋ ಕೂಡ ಗೊತ್ತಿರಲ್ಲ. ಯಾಕಂದರೆ ಅದರಲ್ಲಿರೋ ಶಕ್ತಿಯನ್ನು ನಾವು ಕಳ್ಕೊತಾ ಇರ್ತವೆ. ನಾನು ಹೇಳಿದ್ನಲ್ವ, ಈ ದೇವಸ್ಥಾನದಲ್ಲಿ ಶಿವ ಲಿಂಗದ ರೂಪದಲ್ಲಿರ್ತಾನೆ ಅಂತ. ಅದೇ ದೇವಸ್ಥಾನದೊಳಕ್ಕೆ ನಾವು ಇವಾಗ ಬಂದಿರೋದು. ನೀವು ನೋಡ್ಬೋದು ಕಂಬಗಳ ಮೇಲೆ ಆಗಿನ ಕಾಲದಲ್ಲಿ ಕೆತ್ತಿರೋ ಶಿಲ್ಪಿಗಳು. ಕಂಬಗಳ ಮೇಲೇನು ಯಾವುದೋ ಒಂದು ಆಕಾರವನ್ನು ಕೆತ್ತಿರ್ತಾರೆ ಇಲ್ಲಿ.
ನೋಡ್ಬೋದು, ಇದು ದೇವಸ್ಥಾನದ ಹೊರಗಡೆ. ನೀವು ರೈಟ್ ಸೈಡ್ ನೋಡಿದ್ರೆ ಅಂದರೆ ಇದೇ ಪಾರ್ಕ್ ಟೈಪ್ ಎಲ್ಲ ರೆಡಿ ಮಾಡಿದ್ದಾರೆ. ಹಿಂಗೆ ದೇವಸ್ಥಾನದ ಒಳಗಡೆ ಕೇಳೋ ಹಿಂಗೆ ಹೋಗ್ಬೋದು. ಸೇಮ್ ನೀವು ದೇವಸ್ಥಾನದ ಹಿಂದ್ಗಡೆಯಿಂದ ಹೊರಗಡೆಗೆ ಬಂದಿದ್ದೀರಂದರೆ ಇಲ್ಲಿಗೆ ಬರ್ತೀರಾ. ಫ್ರೆಂಡ್ಸ್, ನನ್ನ ಕಡೆಯಿಂದ ನಿಮಗೆ ರಿಕ್ವೆಸ್ಟ್ ಏನು ಅಂದರೆ, ನೋಡೋರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಂಗೆ ಇನ್ನೊಂದು ವೀಡಿಯೋ ಮಾಡೋಕ್ಕೆ ಒಂಥರ ಮೋಟಿವೇಟ್ ಆಗಿರುತ್ತೆ. ಮತ್ತು ಏನಾದರೂ ತಪ್ಪಿದರೆ ಸರಿಪಡಿಸ್ಕೋಬೇಕು ಅಂದರೆ ಕಾಮೆಂಟ್ಸಲ್ಲಿ ತಿಳಿಸಿ, ತಪ್ಪದೆ ಕಾಮೆಂಟ್ಸಲ್ಲಿ ಓದಿ ನಾನು ಸರಿಪಡಿಸ್ಕೊತೀನಿ ನೆಕ್ಸ್ಟ್ ಮಾಡೋ ವೀಡಿಯೋದಲ್ಲಿ. ಈ ವಿಡಿಯೋಗೆ ಇಷ್ಟ ಫ್ರೆಂಡ್ಸ್.